ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ, ಅಂದರೆ ದಯವಿಟ್ಟು ಚಾನಲ್ ನೋಡಬೇಕು ಅಂತ ಏನಾದರೂ ಯೂಟ್ಯೂಬ್ ಚಾನಲ್ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ನೋಡಬೇಕು ಅಂತ ನೋಡ್ತಾ ಇದ್ದರೆ ದಯವಿಟ್ಟು ಹಾಗೆ ನೋಡಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಜೊತೆಗೆ ಶೇರ್ ಮಾಡಿ. ಯಾಕಂದರೆ ಇನ್ನೊಬ್ಬ ವಿಶೇಷ ಚೇತನರಿಗೆ ಈ ಚಾನಲ್ ಬಗ್ಗೆ ತಿಳಿದುಕೊಳ್ಳಲು ಮತ್ತು ಈ ಚಾನಲಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ತಿಳಿದುಕೊಳ್ಳಲು ಶೇರ್ ಮಾಡೋದ್ರ ಮೂಲಕ ಅವರಿಗೆ ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಜೊತೆಗೆ ಏನಾದರೂ ಅಭಿಪ್ರಾಯ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಬೆಲ್ ಐಕಾನ್ ಒತ್ತಬೇಕು. ಅಂದರೆ ಬೆಲ್ ಐಕಾನ್ ಒತ್ತೋದ್ರಿಂದ ನೀವು ಸಬ್ಸ್ಕ್ರೈಬ್ ಆಗಿದ್ದನ್ನು ಖಾತ್ರಿಪಡಿಸ್ಕೊಂಡು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರುವ ಎಲ್ಲ ವರದಿಗಳ ವಿಡಿಯೋಗಳನ್ನು ತಾವು ಕಾಲ ಕಾಲಕ್ಕೆ ನಮ್ಮ ಚಾನಲನ್ನು ನೋಡ್ಬೋದು. ಜೊತೆಗೆ ಇನ್ನೊಂದು ನಮ್ಮ ಚಾನಲಿಗೆ ಈ ಪ್ರೋತ್ಸಾಹ ಮಾಡ್ಬೇಕಂತ ಕೆಲಸ ಏನಾದರೂ ಮಾಡಬೇಕಾದ್ರೆ ಆಲ್ ಬಟನ್ ಅಂದರೆ ಲೈಕ್ ಬಟನ್ ಒತ್ತಿದ ತಕ್ಷಣ ಅದರಲ್ಲಿ ಪಕ್ಕದಲ್ಲಿ ಹೈಪ್ ಬಟನ್ ಅಂತ ಬರ್ತಾಯಿದೆ. ಆ ಬಟನ್ ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ನೀವು ಪರೋಕ್ಷವಾಗಿ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಹೈಪ್ ಬಟನ್ ಅಂತಕ್ಕಂಥ ಬಟನ್ನ ಪ್ರೆಸ್ ಮಾಡಿ. ಈಗ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಸ್ವಲ್ಪ ಈ ಕಾರ್ಯಕ್ರಮ ಈಗಾಗಲೇ ನಡೆದಿರುವುದು, ಅಂದರೆ ಸುಮಾರು ಈ ಡಿಸೆಂಬರಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಗಳು ತಮಗೆಲ್ಲ ಗೊತ್ತಿದ್ದ ಹಾಗೆ ವಿಶೇಷ ಚೇತನರ ಅಂದರೆ ವಿಶ್ವ ವಿಕಲಚೇತನ ದಿನಾಚರಣೆಗಳನ್ನ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳು. ಆ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ತಾಲೂಕಾ ಕಾನೂನು ಸೇವೆಗಳ ಸಮಿತಿ, ತಾಲೂಕಾ ವಕೀಲರ ಸಂಘ ಕೂಡ್ಲಿಗಿ ಮತ್ತು ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೂಡ್ಲಿಗಿ ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಆಚರಣೆ ಮಾಡಿರುವ ಕಾರ್ಯಕ್ರಮ ಇದಾಗಿದ್ದು, ಈ ಕಾರ್ಯಕ್ರಮದ ವರದಿ ನಾವು ಈ ಮುಂದೆ ನೋಡ್ತಾ ಹೋಗಬೇಕು. ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ವಿಶ್ವ ವಿಕಲಚೇತನ ದಿನಾಚರಣೆಯ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿಕಲಚೇತನರಿಗೆ ಸನ್ಮಾನ ಸಹಿತ ಮಾಡಲಾಯಿತು. ಅಂದರೆ ಈ ವಿಕಲ ಕ್ಷೇತ್ರದಲ್ಲಿ ಸೇವೆ ಮಾಡಿ ಸೇವೆ ಸಲ್ಲಿಸಿದಂಥ ಕೆಲವೊಂದು ಸಾಧಕರಿಗೆ ಸೇವೆ ಮಾಡತಕ್ಕಂಥ ಅವರನ್ನು ಗುರುತಿಸಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಯೋಗೇಶ್ ಜೆ, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಕೂಡ್ಲಿಗಿರವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನರಸಪ್ಪ ಇವರು ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಕೂಡ್ಲಿಗಿರವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶ್ರೀ ಮಹಾಲಕ್ಷ್ಮಿ, ಗೌರವಾನ್ವಿತ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಕೂಡ್ಲಿಗಿ, ಮತ್ತು ಕುಮಾರಿ ನೇತ್ರಾವತಿ ಇವರು ತಹಶೀಲ್ದಾರರು, ಕೂಡ್ಲಿಗಿ ತಾಲೂಕಿನ ತಹಶೀಲ್ದಾರರು, ತಾಲೂಕು ದಂಡಾಧಿಕಾರಿಗಳು. ಜೊತೆಗೆ ಎಂ ಮಲ್ಲಿಕಾರ್ಜುನಯ್ಯ ಇವರು ಅಧ್ಯಕ್ಷರು, ತಾಲೂಕಾ ವಕೀಲರ ಸಂಘ. ಜೊತೆಗೆ ಶ್ರೀಮತಿ ಮಾಲುಂಬಿ ಇವರು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಪ್ರದೀಪ್ ಕುಮಾರ್ SP taluka ಆರೋಗ್ಯ ಅಧಿಕಾರಿಗಳು, ಶ್ರೀ ವೆಂಕಟೇಶ್ ಅಧ್ಯಕ್ಷರು, ತಾಲೂಕಾ ಸರ್ಕಾರಿ ನೌಕರರ ಸಂಘ ಮತ್ತು ಶ್ರೀ BH Chowdesh ಇವರು MRW taluka panchayat Kudligi ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಕಾರ್ಯಕ್ರಮದ ಉಪನ್ಯಾಸವನ್ನು ಬಸವರಾಜ್ ಕೆ ಪ್ಯಾನಲ್ ವಕೀಲರು ಅಂಗವಿಕಲರ ಹಕ್ಕುಗಳ ಅಧಿನಿಯಮ 2016ರ ಬಗ್ಗೆ ಭಾಗವಹಿಸಿದಂಥ ಎಲ್ಲ ಕಾರ್ಯಕರ್ತರಿಗೂ ಈ ಅಧಿನಿಯಮದ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಈ ಒಂದು ವಿಚಾರವನ್ನು ಎಲ್ಲರಿಗೂ ವಿವರವಾಗಿ ಆ ಒಂದು ಅಧಿನಿಯಮದ ಬಗ್ಗೆ ವಿಷಯವನ್ನು ಸಮಗ್ರವಾಗಿ ಎಲ್ಲ ವಿಶೇಷಚೇತನರಿಗೆ ನೀಡಿದರು. ಮತ್ತು ವಿಕಲಚೇತನರಾಗಿ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಯೋಜನೆಗಳ ಬಗ್ಗೆ DT Basamma ಇವರು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ಆಲೂರು ಗ್ರಾಮ ಪಂಚಾಯತಿಯವರು ಮಾತನಾಡಿದರು. ಈ ಅಂದರೆ ಇಲಾಖೆ ಯೋಜನೆಗಳ ಬಗ್ಗೆ, ಇಲಾಖೆಯಿಂದ ಬರತಕ್ಕಂಥ ಸೌಲಭ್ಯಗಳ ಬಗ್ಗೆ ಅವರು ಮಾತನಾಡಿದರು. ಮತ್ತು ಬಸವರಾಜ್ ಗುಂಡು ಮಣುಗು ಇವರು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿದರು. ಮತ್ತು ಶ್ರೀ ಪ್ರಕಾಶ್ ಡಿ ಪ್ಯಾನಲ್ ವಕೀಲರು ನಿರೂಪಣೆ ನೆರವೇರಿಸಿಕೊಟ್ಟು ಮತ್ತು ಎನ್ ಚೌಡಪ್ಪ ಚೌಡಾಪುರ ಗ್ರಾಮ ಪಂಚಾಯಿತಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ವಂದನಾರ್ಪಣೆಯನ್ನು ನೆರವೇರಿಸಿಕೊಟ್ಟರು. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ನೂರಾರು ವಿಶೇಷಚೇತನರು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಅನೇಕ ವಿಶೇಷಚೇತನರಿಗೆ ಇಲಾಖೆಯಿಂದ ಸಹಾಯ ಸಹಕಾರ ಸಹಿತ ಮಾಡಿ ಅವರಿಗೆ ಇಲಾಖೆಯ ಸೌಲಭ್ಯಗಳನ್ನು ಕೊಟ್ಟಿರುವುದು ಇಲ್ಲಿ ಗಮನಿಸ್ಬೋದು. ಹಾಗಾಗಿ ಈ ವಿಕಲಚೇತನರ ವಿಶ್ವ ವಿಕಲಚೇತನ ದಿನಾಚರಣೆ ಕಾರ್ಯಕ್ರಮವನ್ನು ನಮ್ಮ ಜೊತೆಗೆ ಹಂಚಿಕೊಂಡವರು ಕೂಡ್ಲಿಗಿ ತಾಲೂಕು ಪಂಚಾಯಿತಿಯಲ್ಲಿ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಅಂದರೆ MRW ಆಗಿ ಕೆಲಸ ನಿರ್ವಹಿಸತಕ್ಕಂಥ ಚೌಡೇಶ್ BH Chowdesh MRW taluka panchayat Kudligi ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಸೌಲಭ್ಯಗಳನ್ನು ಪಡೆದಂಥ ಎಲ್ಲ ವಿಶೇಷಚೇತನರಿಗೆ ಮುಂದಿನ ದಿನ ಒಳ್ಳೆಯದಾಗಲಿ ಅಂತ ಹೇಳಿಕೊಂಡು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ ಮತ್ತು ನ್ಯಾಯಾಲಯ ಇಲಾಖೆ ಎಲ್ಲ ನ್ಯಾಯಾಧೀಶರಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಿಂದ ಬಳಗದಿಂದ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೆವು. ಇನ್ನೂ ಯಾರಾದರೂ ಕಾರ್ಯಕ್ರಮ ಬಗ್ಗೆ ವರದಿ ಏನಾದರೂ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡ್ತಕ್ಕಂಥ ಕೆಲಸ ಮುಕ್ತವಾಗಿ ನಾವೆಲ್ಲ ಕಾರ್ಯಕ್ರಮಗಳನ್ನು ಯಾರೇ ಹಂಚ್ಕೊಂಡ್ರೂ ಸಹಿತ ಆ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿ ತಮಗೆ ಅರ್ಪಿಸ್ತಾವೆ ಅಂಥೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ನಮ್ಮ ಜವಾಬ್ದಾರಿ ಕಳೆದು ಹೋಗುತ್ತೆ ಅಂತೇಳಿ ಸುಲಭವಾಗಿ ಪೋಷಕರು ಹೇಳ್ತಾ ಇದ್ದಾರೆ. ಬಟ್ ಮದುವೆ ಮಾಡಿ ಕೊಟ್ಟ ಮೇಲೆ ಏನೇನೋ ತೊಂದರೆಗಳಾಗುತ್ತಾನೆ ಅನ್ನೋದು ಅವರಿಗೆ ಅರಿವೇ ಇಲ್ಲ.
ಡ್ರಗ್ಸ್ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಈ ಮಾದಕ ವಸ್ತುಗಳನ್ನು ಸೇವಿಸ್ತಂಥದ್ದು ಡ್ರಗ್ಸ್ ಅಂತ ಹೇಳ್ತೀವಿ. ಅಂತ ಸೇವನೆ ಮಾಡೋಂಥ ಹೆಣ್ಣು ಮಕ್ಕಳಲ್ಲಿ ಈ ಡಿಸಬಿಲಿಟಿ ಇರ್ತಂಥ ಮಕ್ಕಳು ಹುಟ್ಟುವಂಥದ್ದು ಸಂದರ್ಭಗಳು ಜಾಸ್ತಿ ಇರ್ತವೆ. ಸೊ ಹೀಗಾಗಿ ಇವುಗಳೆಲ್ಲ ನಾವು ಚೆನ್ನಾಗಿ ಒತ್ತು ಕೊಡಬೇಕು. ಹಾಗಾಗಿ ಚೆನ್ನಾಗಿ ಚೆನ್ನಾಗಿ ಊಟ ಮಾಡಬೇಕು. ವೈದ್ಯರು ಹೇಗೆ ತಡಿಬೋದು ಅಂದ್ರೆ, ಪ್ರತಿ ನಾವೇನ್ ಹೇಳ್ತೀವಿ, ಒಬ್ಬ ಹೆಣ್ಣು ಮಗಳು ಗರ್ಭಿಣಿ ಆದಾಗ ಆಸ್ಪತ್ರೆಗೆ ಹೋಗಿ ಪ್ರತಿ ತಿಂಗಳು ಚೆಕಪ್ ಮಾಡಿಸ್ಕೊಬೇಕು, ರಕ್ತ ಪರೀಕ್ಷೆ ಮಾಡಿಸ್ಕೊಬೇಕು. ಅವ್ರು ಕೊಡುವಂತ ಏನೇನೋ ನಿಮಗೆ ಸಲಹೆಗಳು ಸೂಚನೆಗಳು ನೀಡ್ತಾರೆ, ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಮನೆಗಳಲ್ಲಿ ಏನೇ ಕಷ್ಟಗಳು ಬಂತಂದ್ರೆ ಅವನ್ನೆಲ್ಲ ಬದಿಗಿಟ್ಟು ತಾವುಗಳು ತಮ್ಮ ಮಗು ಮತ್ತು ಬೆಳವಣಿಗೆ ಕಡೆ ಗಮನ ಕೊಡಬೇಕು. ಮಾನಸಿಕವಾಗಿ ದೈಹಿಕವಾಗಿ ಸದೃಢವಾಗಿ ಬೆಳಿಬೇಕು. ತಾವು ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿ ಹುಡ್ತಾರೆ ಅಂತೇಳಿ ನಾನೊಂದು ಇದು ಹೇಳ್ತಾ, ಸೊ ಇಷ್ಟು ನನ್ನ ಕಡೆಯಿಂದ.
ಆ ಒಂದು ಅಂಗನ್ಯೂನತೆಯಿಂದಾಗಿ ಅವರಿಗೆ ಒಂದು ವಿಶೇಷ ಕ್ವಾಲಿಟಿ ಬಂದಿರುತ್ತೆ, ವಿಶೇಷ ಶಕ್ತಿ ಇರುತ್ತೆ. ಉದಾಹರಣೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಂಧ ಇರೋಂಥ ವ್ಯಕ್ತಿಗೆ ಶ್ರವಣ ಶಕ್ತಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದಕ್ಕೆ ನಮ್ಮ ಪ್ರಕಾರ ಅವ್ರು ಯಾರು ಎಲ್ಲರೂ ಸಮಾನರೇ, ಸಮಾಜದಲ್ಲಿ ಪ್ರಕೃತಿಯಲ್ಲಿ ಎಲ್ಲರೂ ಸಮಾನರೇ. ಅವರಿಗೆ ಒಂದು ವಿಶೇಷ ಶಕ್ತಿ ಇರೋದ್ರಿಂದ ಅವರಿಗೆ ನಾವು ವಿಶೇಷ ಚೇತನರು ಅನ್ನಬೇಕು, ಅಂಗವಿಕಲರು ಅನ್ನೋ ಹಾಗಿಲ್ಲ. ಅದಕ್ಕಾಗಿ 1992ರಲ್ಲಿ ವಿಶ್ವಸಂಸ್ಥೆ ಪ್ರತಿ ವರ್ಷ ಡಿಸೆಂಬರ್ 3ರಂದು ವಿಶ್ವದಾದ್ಯಂತ ವಿಶೇಷ ಚೇತನ ದಿನಾಚರಣೆ ಆಚರಣೆ ಮಾಡ್ಬೇಕಂತೇಳಿ ನಿರ್ಧಾರ ಮಾಡ್ತಾರೆ. ಈ ದಿನಾಚರಣೆಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಏನು ವಿಶೇಷ ಚೇತನರು ಇರ್ತಾರಲ್ಲ ಅವ್ರನ್ನ ಗುರುತಿಸ್ಬೇಕು. ಯಾಕಂದ್ರೆ ಅವ್ರು ಎಲೆಮರೆ ಕಾಯಿಯಂತೆ ಕಾರ್ಯನಿರ್ವಹಿಸ್ತಿರ್ತಾರೆ. ಅವರಿಗೆ ಕೀಳರಿಮೆಯಿಂದಾಗಿ ಅವರು ಮುಖ್ಯವಾಹಿನಿಗೆ ಬಂದಿರಲ್ಲ. ಅದಕ್ಕೆ.